ಜಾಸ್ತಿ ಏನು ಮಾತಾಡಲಿಕ್ಕೆ ಹೋಗುವುದಿಲ್ಲ, ಯಾಕೆ ನೀವೆಲ್ಲ ನನಗಿಂತ ಬುದ್ಧಿವಂತರಲ್ಲಿ ಕೂತ್ಕೊಂಡವರು ಅದರಲ್ಲಿ. ಆದ ಕಾರಣ ನಾನಿಲ್ಲಿ ಪ್ರಪ್ರಥಮ ಬಾರಿಗೆ ನಾನು ಹಂಜಾ ಮಲಾರ್ ಅವರನ್ನು ಎಲ್ಲರ ಪರವಾಗಿ ನನ್ನ ಅಭಿನಂದನೆ ಶುಭಾಶಯ ಸಲ್ಲಿಸಲಿಕ್ಕೆ ಬಯಸ್ತೇನೆ. ಯಾಕಂತ ಹೇಳಿದರೆ, ಒಂದು ವಿಚಾರ ಆಲೋಚನೆ ಇಟ್ಟುಕೊಂಡು ಯೋಜನೆ ಯೋಚನೆ ಮತ್ತು ಅನುಷ್ಠಾನವನ್ನು ಮಾಡಲಿಕ್ಕೆ ತ್ಯಾಲ್ ತ್ಯಾಗ, ತಾಹಲ್ ತಾಳ್ಮೆ, ಸಹನೆ, ಶ್ರಮ ಎಲ್ಲವನ್ನು ವಹಿಸಿಕೊಂಡು ಇವತ್ತು ಎರಡು ಪುಸ್ತಕ ನಮಗೆ ನಿರ್ಮಾಣ ಮಾಡಿಕೊಟ್ಟು ದೊಡ್ಡ ಮಟ್ಟದ ಒಂದು ಸಂಪತ್ತನ್ನು ನಮ್ಮ ಸಮಾಜಕ್ಕೆ ಇವತ್ತು ನಿರ್ಮಾಣ ಮಾಡಿ ಕೊಟ್ಟಿದ್ದಾರೆ ಅಂತ ಹೇಳಲಿಕ್ಕೆ ನಾನು ಇವತ್ತು ಬಯಸ್ತೇನೆ. ಆದ ಕಾರಣ ಹಂಜಾ ಮಲಾರು ಬರೆದಂಥ ಎರಡು ಭಾಗವೂ ಕೂಡ, ಒಂದನೇ ಭಾಗ ಹಿಂದೆ ಬರೆದಿದ್ದು ಅದು ಪುನಃ ಪ್ರಕಟವಾಗಿದೆ, ಎರಡನೇ ಭಾಗ, ಈ ಎರಡು ಭಾಗ ಕೂಡ ಅದು ಅವರು ಬರೆದಂಥ ಬರೀ ಒಂದು ಪುಸ್ತಕ ಮಾತ್ರ ಅಲ್ಲ. ನಾವು ಆಲೋಚನೆ ಮಾಡಬೇಕು, ಅದು ನಮ್ಮ ಸಮುದಾಯದ ಯುವ ಜನಾಂಗ ಮತ್ತು ವಿದ್ಯಾರ್ಥಿಗೆ ಮತ್ತು ಭವಿಷ್ಯದ ಜನಾಂಗಕ್ಕೆ ಕೊಟ್ಟಂಥ ಅತ್ಯಂತ ದೊಡ್ಡ ಮಟ್ಟದ ಗಿಫ್ಟ್ ಅಂತ ನಾನು ಹೇಳಲಿಕ್ಕೆ ನಾನು ಇವತ್ತು ಬಯಸ್ತೇನೆ. ನಮ್ಮ ಸಮುದಾಯಕ್ಕೆ, ಸಮಾಜಕ್ಕೆ, ಯುವ ಪೀಳಿಗೆಗೆ ದೊಡ್ಡ ಮಟ್ಟದ ಒಂದು ಗಿಫ್ಟನ್ನು, ಜ್ಞಾನದ ಬಂಡವಾಳದ ಒಂದು ಭಂಡಾರವನ್ನು ತಾವು ತಾವು ಇವತ್ತು ನಿರ್ಮಾಣ ಮಾಡಿ ಅವರಿಗೆ ಕೈಗೆ ಕೊಟ್ಟಿದ್ದೀರಿ. ಬಹುಶಃ ಇದು ಭವಿಷ್ಯದಲ್ಲಿ ಎಲ್ಲ ನಮ್ಮ ವಿದ್ಯಾರ್ಥಿ ಸಮುದಾಯ ಮತ್ತು ಯುವ ಜನಾಂಗ ಮತ್ತು ಇನ್ನು ಹುಟ್ಟಿ ಬರುವಂಥ ಮಕ್ಕಳು ಇದನ್ನು ಓದಿಕೊಂಡು ಖಂಡಿತವಾಗಿಯೂ ಆ ಇತಿಹಾಸವನ್ನು ಅವರು ತಿಳ್ಕೊಳ್ಳಿಕ್ಕೆ ಎಲ್ಲ ಪ್ರಯತ್ನ ಮಾಡ್ತಾರೆ. ಇದು ಏನು ಪ್ರಯೋಜನ ಅಂತ ಹೇಳಿದರೆ, ಯಾರು ಇತಿಹಾಸವನ್ನು ತಿಳಿದುಕೊಳ್ತಾನ ಅವನು ಮಾತ್ರ ಇತಿಹಾಸವನ್ನು ನಿರ್ಮಾಣ ಮಾಡಲಿಕ್ಕೆ ಸಾಧ್ಯವಾಗ್ತದೆ ಅಂತ ಹೇಳಲಿಕ್ಕೆ ನಾನು ಇವತ್ತು ಇಚ್ಛಿಸುವಂಥದ್ದು. ಆದಾಗ ನಮ್ಮ ಯುವ ಜನಾಂಗ ಮತ್ತು ವಿದ್ಯಾರ್ಥಿ ಸಮುದಾಯ ಭವಿಷ್ಯ ದಿನಗಳಲ್ಲಿ ಅವರು ಇತಿಹಾಸ ನಿರ್ಮಾಣ ಮಾಡಬೇಕಾದ್ರೆ ಇಂಥ ಹಿರಿಯರ ಆ ಸಮಾಜ ಕೊಟ್ಟಂಥ ದೊಡ್ಡ ಮಟ್ಟದ ಕೊಡುಗೆ, ಅವರ ತಾಳ್ಮೆ, ಅವರ ಸಹನೆ ಮತ್ತು ಅವರ ವಿಶೇಷವಾದ ಶ್ರಮ ಏನಿದೆ ಅದನ್ನೆಲ್ಲವೂ ಕೂಡ ತಾವು ಒಂದು ಪುಸ್ತಕದಲ್ಲಿ ಇವತ್ತು ಕೊಟ್ಟು ದೊಡ್ಡ ಮಟ್ಟದ ಒಂದು ಅವಕಾಶ ಇವತ್ತು ಮಾಡಿ ಇವತ್ತು ಕೊಟ್ಟಿದ್ದೀರಿ. ಅದಕ್ಕಾಗಿ ಇವತ್ತು ಬರೆದಂಥ ಪುಸ್ತಕ, ಅದು ಪುಸ್ತಕದ ಮಾತ್ರ, ಅದರ ಜೊತೆಯಲ್ಲಿ ಇದು ನಮ್ಮ ಹಿರಿಯರ ಶ್ರಮ, ತ್ಯಾಗ, ಅವ್ರ ಜೀವನದ ಮೌಲ್ಯಗಳನ್ನು ನಾವಿವತ್ತು ಯುವ ಜನಕ್ಕೆ ನೆನಪಿಸಿಕೊಳ್ಳುವಂಥ ದೊಡ್ಡ ಮಟ್ಟದ ಇವತ್ತು ಗ್ರಂಥ ಇವತ್ತು ಆಗಿದೆ ಅಂತ ಹೇಳಲಿಕ್ಕೆ ನಾನಿವತ್ತು ಇಚ್ಛಿಸುವಂಥದ್ದು. ಅದಕ್ಕಾಗಿ ಇವತ್ತಿನ ಕಾರ್ಯಕ್ರಮ ಇದು ಬರೀ ಒಂದು ಪುಸ್ತಕ ಬಿಡುಗಡೆ ಮಾಡುವ ಕಾರ್ಯಕ್ರಮ ಅಲ್ಲ. ಇವತ್ತಿನ ಕಾರ್ಯಕ್ರಮ ಈ ಹಂಜಾ ಮಲ್ಲ ಮಾಡಿದಂಥದ್ದನ್ನು ನಾವು ನಾವು ತಲುಪಿಸುವ ಒಂದು ದಿವಸದ ಕಾರ್ಯಕ್ರಮ ಅಲ್ಲ. ಇವತ್ತಿನ ಕಾರ್ಯಕ್ರಮ ಬ್ಯಾರಿ ಸಮುದಾಯ ಇತಿಹಾಸ, ಸಂಸ್ಕೃತಿ, ಪರಂಪರೆ, ಆಚಾರ ವಿಚಾರಗಳನ್ನು ಮತ್ತು ಬ್ಯಾರಿ ಸಮುದಾಯದ ಹಿರಿಯರ ತ್ಯಾಗ ತಾಳ್ಮೆಯನ್ನು ನಾವು ಭವಿಷ್ಯದ ಯುವ ಜನಾಂಗ ಮತ್ತು ವಿದ್ಯಾರ್ಥಿ ಸಮುದಾಯಕ್ಕೆ ವರ್ಗಾಯಿಸುವಂತಹ ಟ್ರಾನ್ಸ್ಫಾರ್ಮೇಷನ್ ಪ್ರೋಗ್ರಾಮ್ ಅಂತ ಕೂಡ ನಾನು ಹೇಳಲಿಕ್ಕೆ ನಾನು ಇವತ್ತು ಬಯಸ್ತೇನೆ. ಇಡೀ ನಮ್ಮ ಸಂಸ್ಕೃತಿಯನ್ನು ಇನ್ನೊಂದು ವರ್ಗಕ್ಕೆ ವರ್ಗಾಯಿಸುವಂತಹ ದೊಡ್ಡ ಮಟ್ಟದ ಒಂದು ಅರ್ಥಪೂರ್ಣವಾದ ಕಾರ್ಯಕ್ರಮ ಇದು ಆಗಿದೆ ಅಂತ ಹೇಳಲಿಕ್ಕೆ ನಾನು ಇವತ್ತು ಇಚ್ಛಿಸುವಂಥದ್ದು. ಅದಕ್ಕಾಗಿ ನಾನು ಹಂಜಾ ಮಲಾರ್ ಅವರು ಬಹುಶಃ ಈಗ ತೀರಿ ಹೋದವರ ಆ ಒಂದು ಪುಸ್ತಕವನ್ನು ಬರೆದಿದ್ದಾರೆ. ನನ್ನ ಕೋರಿಕೆ ಸ್ವಲ್ಪ ಜೀವಂತ ಇದ್ದವರ ಪುಸ್ತಕವನ್ನು ಕೂಡ ತಾವು ಇವತ್ತು ಬರೀಬೇಕಂತ ಹೇಳಲಿಕ್ಕೆ ನಾನು ಇವತ್ತು ಬಯಸುವಂಥದ್ದು. ಈಗಾಗಲೇ ಕಲೆ ಹೋದವರು ಎಸ್, ಈಗ ಇರುವಂತಹವರ ಆ ಹಲವಾರು ಇವತ್ತು ಯಶಸ್ಸಿನ ವಿಚಾರಗಳು ಸಣ್ಣ ಸಣ್ಣ ಯಾಕೆ ನಮಗೆ ಕಾಣ, ಯಾಕೆಂತ ಹೇಳಿದರೆ ಆ ಪುಸ್ತಕದಿಂದ ನಮಗೆ ಗೊತ್ತಾಗ್ತದೆ ಬೇರೆ ಸಮಾಜ ಮತ್ತು ಬೇರೆ ಸಮುದಾಯದ ಗೌರವ ಇವತ್ತು ನಮಗೆ ಸಿಗಬೇಕಾದ್ರೆ ಅದು ಖಾಲಿ ಬೆರಳಿಕೆಯಿಂದ ದೊಡ್ಡ ದೊಡ್ಡ ಜನರಿಂದ ಇರಲಿ, ಜನಪತಿಯಿಂದ ಇರಲಿ, ಇನ್ನಿತರ ಕೆಲ ಜನ ಅವರ ಜೊತೆಯಲ್ಲಿ ಇನ್ನಿತ ಹಲವಾರು ಮಹನೀಯರು ಈ ಸಮುದಾಯಕ್ಕೆ ದೊಡ್ಡ ಮಟ್ಟದ ಆಧಾರ ಸ್ತಂಭವಾಗಿ ಇದ್ದಿದ್ದಾರೆ ಅಂತ ನಾನು ಹೇಳಲಿಕ್ಕೆ ನಾನು ಇವತ್ತು ಬಯಸ್ತೇನೆ. ಅದು ನಮಗೆ ಈ ಪುಸ್ತಕ ಮುಖಾಂತರ ನಮಗೆ ಇವತ್ತು ಗೊತ್ತಾಗ್ತದೆ. ಆದ ಕಾರಣ ಈಗ ಇರುವವರು ಯಾರು, ಜೀವಂತವಾಗಿ ಇರುವವರು ಯಾರಿದ್ದಾರೆ ಅವರ ಪುಸ್ತಕ ಕೂಡ ಮಾಡಿದರೆ ಅದು ಕೂಡ ಇವಾಗ ಪ್ರೇರಣೆ ಆಗ್ತದೆ. ಮಾತ್ರ ಅಲ್ಲ, ಯಾರು ಇವತ್ತು ಅವರ ಬಗ್ಗೆ ಬರೆದಿದ್ದಾರೆ ಅವರು ಇನ್ನಷ್ಟು ದೊಡ್ಡ ಸ್ಥಾನಕ್ಕೆ ಹೋಗುವಂಥ ಅವಕಾಶ ಕೂಡ ಇವತ್ತು ಖಂಡಿತವಾಗಿ ಇವತ್ತು ಆಗ್ತದೆ. ಅದಕ್ಕಾಗಿ ನಾನು ಹಂಸ ಮಲ್ಲ ಅವರಿಗೆ ನನ್ನ ಎಲ್ಲ ರೀತಿಯ ಪ್ರೋತ್ಸಾಹ ನಾನು ಇವತ್ತು ಕೊಟ್ಟು, ನಾನು ಕೂಡ ಅದನ್ನೇ ಬಹುಶಃ ನಾನು ಮೊದಲು ಚರ್ಚೆ ಮಾಡಿದೆ. ಈ ನಮ್ಮ ಶಾಸಕರ ನಿಧಿಯಿಂದ ನಮಗೆಲ್ಲರಿಗೂ ಕೂಡ ಮೊನ್ನೆ ನಾವು ವಿಶೇಷ ಒಂದು ಆದೇಶ ಮಾಡಿ ಪ್ರತಿಯೊಬ್ಬ ಶಾಸಕರು ಎರಡು ಲಕ್ಷ ರೂಪಾಯಿ ತನಕದ ಪುಸ್ತಕವನ್ನು ನಮ್ಮ ಶಾಸಕರ ನಿಧಿಯಿಂದ ಪರ್ಚೇಸ್ ಮಾಡುವಂಥ ಅವಕಾಶ ನಮ್ಮೆಲ್ಲರಿಗೂ ಕೂಡ ಇವತ್ತು ಇದೆ. ಅದು ನಾವು ಯಾವ ಪುಸ್ತಕ ಬೇಕಂತ ಹೇಳಿ ನಾವು ಡಿ ಸಿ ಆಫೀಸಿಗೆ ಬರೆದು ಅಲ್ಲಿ ಮುಖಾಂತರ ಡಿ ಸಿನ ಪರ್ಚೇಸ್ ಬರುವಂಥದ್ದು. ಅದಕ್ಕಾಗಿ ನನ್ನ ಶಾಸಕರ ನಿಧಿಯಿಂದ ಹಂಸ ಮಲ್ಲ ಅವರವರ ಒಂದನೇ ಭಾಗ ಮತ್ತು ಎರಡು ಭಾಗ ಒಂದು ಲಕ್ಷ ರೂಪಾಯಿಯ ಬೇಕಂತ ಪುಸ್ತಕ ತೆಗೆದು ಎಲ್ಲ ಮದ್ರಾಸದಲ್ಲಿ ಎಲ್ಲ ಲೈಬ್ರರಿಗೆ ಅದನ್ನು ವಿತರಿಸುವಂಥ ಕೆಲಸ ನಾವು ಮಾಡ್ತೇನೆ. ಅದು ನೀವು ಫಾಲೋಅಪ್ ಮಾತ್ರ ಮಾಡಬೇಕು. ಫಾಲೋಅಪ್ ಏನು ನನ್ನಿಂದ ಲೆಟರ್ ತಗೊಂಡು ಹೋಗಿ ಡಿ ಸಿ ಕೊಟ್ಟರೆ ಅವ್ರು ನಿಮಗೆ ಬರೀತಾರೆ. ಮತ್ತು ನಿಮ್ಗೆ ಗೊತ್ತಿದೆ ಗೌರ್ಮೆಂಟದ್ದು ಬಿಲ್ ಅಷ್ಟು ಸುಲಭ ಇಲ್ಲ, ಭಾಳ ಕಷ್ಟದ ಕೆಲಸ. ಅದು ನೀವು ಮಾತಾಡಿಕೊಂಡು ಬನ್ನಿ. ಆದರೆ ಗೌರ್ಮೆಂಟ್ ಕೆಲಸ ಅಂದರೆ ಹೌದು ಆಗ್ಬೋದು, ಎಲ್ಲಿ ಕಾಲೇಜ್ ಟೈಪ್ ಮತ್ತು ಎಲ್ಲಿ it's good, ಎಲ್ಲಿ ಆದರೂ ಆಗ್ಬೋದು. ನೀವು ಡಿಸೈಡ್ ಮಾಡಿ, ನಮಗೇನು ಅಭ್ಯಂತರ ಇಲ್ಲ. ನನ್ನ ಕ್ಷೇತ್ರವನ್ನು ಮೊದಲು ಆದ್ಯತೆ ಇಟ್ಕೊಳ್ಳಿ ಅಂತ ಹೇಳಲಿಕ್ಕೆ ನಾನು ಇವತ್ತು ಇಚ್ಛಿಸುವಂಥದ್ದು. ಆದ ಕಾರಣ ಎಲ್ಲ ಬೇರೆ ಬೇರೆ ಎಲ್ಲರೂ ಕೂಡ ಉತ್ತಮವಾದ ಕೆಲಸಕ್ಕೆ ಎಲ್ಲರೂ ಕೂಡ ಉತ್ತಮ ರೀತಿ ಎಲ್ಲ ಸಹಕಾರ ಕೊಡ್ತಾರೆ. ಮತ್ತು ಬೇರೆ ಸಾಹಿತ್ಯ ದೊಡ್ಡ ಮಟ್ಟದ ಕೊಡುಗೆ ಬೇರೆ ಸಮುದಾಯಕ್ಕೆ ಮಾತ್ರ ಅಲ್ಲ, ಎಲ್ಲ ಸಮಾಜಕ್ಕೂ ಸಮುದಾಯಕ್ಕೂ ಕೂಡ ದೊಡ್ಡ ಮಟ್ಟದ ಕೊಡುಗೆ ಇವತ್ತು ಕೊಟ್ಟಿದೆ ಅಂತ ಹೇಳಲಿಕ್ಕೆ ನಾನು ಇವತ್ತು ಇಚ್ಛಿಸ್ತೇನೆ. ಅದಕ್ಕಾಗಿ ಬೇರೆ ಸಮುದಾಯನ ಎಲ್ಲ ಜಾತಿ ವರ್ಗದವ್ರು ಕೊಂಡು ಕಂಡ್ರು ಕೂಡ ಬಹಳಷ್ಟು ಪ್ರೀತಿ ವಿಶ್ವಾಸ ಅಂತ ಹೇಳಲಿಕ್ಕೆ ನಾನು ಇವತ್ತು ಇಚ್ಛಿಸುವಂಥದ್ದು. ನಮ್ಮ ಹಿರಿಯರ ಆ ಒಂದು ಘನತೆ ಗೌರವ ಏನಿದೆ, ಯಾಕೆಂತ ಹೇಳಿದರೆ ನಾನು ಹೇಳ್ತಾ ಇದ್ದೆ, ನಾನು ರಜೆಯಲ್ಲಿ ಬಹುಶಃ ನಮ್ಮ ವಿಟ್ಲಕ್ಕೆ ತೋಟಕ್ಕೆ ಹೋಗ್ತಿದ್ದೆ. ಒಂದು ತಿಂಗಳ ರಜೆಯಲ್ಲಿ ನಮ್ಗೆ ಅಲ್ಲಿ ಊರಿಗೆ ಅಲ್ಲಿ ಹೋಗುವಂಥದ್ದು. ಅಲ್ಲಿ ನಾನು ಕಂಡದ್ದಂತ ಅಂತ ಹೇಳಿದರೆ ಅಲ್ಲಿ ಹಿರಿಯರ ಹತ್ರ, ಗ್ರಾಮೀಣ ಜನರ ಹತ್ರ ಅವತ್ತಿನ ಕಾಲದಲ್ಲಿ ಆರ್ಥಿಕವಾಗಿ ಅವರಷ್ಟು ಅನುಕೂಲದಲ್ಲಿದ್ದ ಇಲ್ಲದಿದ್ದರೂ ಕೂಡ ನಮ್ಮ ಯಾರಾದರೂ ಒಬ್ಬ ಹಿರಿಯರನ್ನು ಆ ವೈಟ್ ಜುಬ್ಬ, ಒಂದು ವೈಟ್ ಮುಂಡು, ತಲೆಗೊಂದು ಪಗಡಿ ಕಟ್ಟಿ ಮುಖ್ಯ ರಸ್ತೆಯಲ್ಲಿ ಹೋಗ್ ಹೋಗ್ ನಡ್ಕೊಂಡು ಹೋಗ್ತಾ ಇದ್ರೆ ಎಲ್ಲಾದರೂ ನಿಲ್ಲಿಸಿ ಅವರಿಗೆ ಗೌರವ ಕೊಟ್ಟು ಸಲಾಮ್ ಹೊಡೆಯುವಂತಹ ನಾನು ಕಣ್ಣ ಮುಂದೆ ನಾನು ನೋಡಿದ್ದು ಬಹಳಷ್ಟು ಕೂಡ ಇದೆ. ಅಂಥ ಗೌರವ ನಾವು ಪುನರ್ ಪಡ್ಕೊಳ್ಳಿಕ್ಕೆ ಬೇಕಾಗುವಂಥ ಎಲ್ಲ ವ್ಯಕ್ತಿತ್ವ ನಾವು ಇವತ್ತು ರೂಪಿಸ್ಕೊಳ್ಬೇಕಂತ ನಾನು ಹೇಳಲಿಕ್ಕೆ ನಾನು ಇವತ್ತು ಬಯಸ್ತೇನೆ. ಅದು ನಮಗೆ ದೊಡ್ಡ ಮಟ್ಟದ ಮುಂದೆ ತಕೊಂಡು ಹೋಗುವಂಥ ಅವಕಾಶ ಖಂಡಿತವಾಗಿ ಇವತ್ತು ಆಗ್ತದೆ. ಅದು ನಾವು ಯುವ ಜನಾಂಗಕ್ಕೆ ದೊಡ್ಡ ಮಟ್ಟದ ಪ್ರೋತ್ಸಾಹ ಮತ್ತು ಪ್ರೇರಣೆ ಇವತ್ತು ಆಗಬೇಕಂತ ಕೂಡ ನಾನು ಹೇಳಲಿಕ್ಕೆ ನಾನು ಇವತ್ತು ಇಚ್ಛಿಸುವಂಥದ್ದು. ಮತ್ತು ಎಲ್ಲ ವಿದ್ಯಾರ್ಥಿಯ ಸಮುದಾಯಕ್ಕೆ ನಾವು ಅತ್ಯಂತ ತಾಳ್ಮೆ ಮತ್ತು ಸಹ ಸಮಾಧಾನದ ಒಂದು ದೊಡ್ಡ ಮಟ್ಟದ ವ್ಯಕ್ತಿತ್ವ ರೂಪಿಸಿಕೊಳ್ಳುವಂತಹ ದೊಡ್ಡ ಮಟ್ಟದ ಜವಾಬ್ದಾರಿ ಅದು ನಮ್ಮ ಮೇಲೆಲ್ಲರೂ ಕೂಡ ಇದೆ ಅಂತ ಹೇಳಲಿಕ್ಕೆ ಇಚ್ಛಿಸ್ತೇನೆ. ಅದಕ್ಕಾಗಿ ನಾನು ಯಾವಾಗಲೂ ಹೇಳಿದೆ, ನನ್ನ ಮಿತ್ರರಿಗೆ ನಾನು ಯಾವಾಗ ಮೊನ್ನೆ ಕೂಡ ಹೇಳಿದೆ ಮೀಟಿಂಗ್ ಮಿತ್ರರಿಗೆಲ್ಲ, ಒಬ್ಬ ರಾಜನ ಕಿರೀಟ ಯಾವುದಂತ ಹೇಳಿದರೆ, ಒಬ್ಬನ ರಾಜನ ಕಿರೀಟ ಅವನ ತಾಳ್ಮೆ ಅವನ ಕಿರೀಟ ಅಂತ ಹೇಳಲಿಕ್ಕೆ ನಾನು ಇವತ್ತು ಬಯಸ್ತೇನೆ. ಅದಕ್ಕೆ ನಮ್ಮ ಸಮುದಾಯದ ಕಿರೀಟ ಯಾವುದಾದ್ರು ಆಗಿದ್ದರೆ ನಮ್ಮ ಸಮುದಾಯದ ತಾಳ್ಮೆ ನಮ್ಮ ದೊಡ್ಡ ಮಟ್ಟದ ಕಿರೀಟವಾಗಿ ಪರಿವರ್ತನೆ ಆಗ್ತದಂತ ನಾನು ಹೇಳಲಿಕ್ಕೆ ನಾನು ಇವತ್ತು ಬಯಸ್ತೇನೆ. ಅದು ನಮ್ಮ ದೊಡ್ಡ ಮಟ್ಟದಲ್ಲಿ ಇವತ್ತು ವಿಚಾರ ಆಗಬೇಕಂತ ಹೇಳಲಿಕ್ಕೆ ನಾನು ಇವತ್ತು ಇಚ್ಛಿಸುವಂಥ ಅದು ನಮ್ಮ ಎಲ್ಲ ಇವತ್ತು ವ್ಯಕ್ತಿತ್ವ ಇವತ್ತು ಆಗಬೇಕು. ಆದ ಕಾರಣ ಅದಕ್ಕೆ ಬೇಕಾಗುವಂಥ ಕಾರ್ಯಕ್ರಮ ಕೂಡ ಇವತ್ತು ನಿಮ್ಮಿಂದ ಆಗಲಿ. ನನಗೆ ವಿಶ್ವಾಸ ಇದೆ, ಇವರ ತಂಡ ಉಮ ಉಮರ್ ಯು ಎಚ್ ಮತ್ತು ಎಲ್ಲರೂ ಹಂಸಮಾಲ ಎಲ್ಲ ನನಗೆ ಚಿರ ಪರಿಚಿತರೇ. ಅತ್ಯಂತ ನಾನು ಶಾಸಕನಾಗುವ ಮೊದಲೇ ಈ ಬ್ಯಾರಿ ಸಾಹಿತ್ಯದಲ್ಲಿ, ಬ್ಯಾರಿ ಸಂಸ್ಕೃತ ಅಂಗದಲ್ಲಿ ಈಗಲ್ಲ, ನಾನು ವಿದ್ಯಾರ್ಥಿ ಮುಖಂಡನಾಗಿದ್ದಾಗೆ ನಾನು ಬಹಳ ಆ್ಯಕ್ಟಿವ್ ಆಗಲೇ. ಕೆಲವರು ಎಣಿಸಿದ್ದಾರೆ ನಾನು ಶಾಸಕನಾದ ನಂತರ ಅಂತೇಳಿ ಆ್ಯಕ್ಟಿವ್, ಈಗಲ್ಲ, ನಾನು ಕಾಲೇಜಿನಲ್ಲಿ ಇದಕ್ಕಿಂತ ಬಹಳ ಆ್ಯಕ್ಟಿವ್ ಆಗಿದ್ದೆ. ನಮ್ಮ ನ್ಯಾಷನಲ್ ಮೋಟರ್ ಕ್ರಾಸ್ ಇದೇ ಹಾಲಲ್ಲಿ ನಾನು ಲಾ ಕಾಲೇಜ್ ವಿದ್ಯಾರ್ಥಿ ಇದ್ದಾಗ ನಮ್ಮ ಫಸ್ಟ್ ಬ್ಯಾರಿ ಸಾಹಿತ್ಯ, ನಮ್ಮ ಬ್ಯಾರಿ ವೆಲ್ಫೇರೇಷನ್ನ ಮಂಗಳೂರು ಚಾಪ್ಟರ್ ಫಸ್ಟ್ ಮೀಟಿಂಗ್ ಆದದ್ದು ಇಲ್ಲಿ. ನಾನು ಅಲ್ಲಿ ಸೆಕೆಂಡ್ ರೋದಲ್ಲಿ ನಾನು ಕೂತ್ಕೊಂಡಿದ್ದೆ. ಅವತ್ತು ನಮ್ಮ ಕಮಿಟಿ ಆದಾಗ ನಾವೆಲ್ಲ ಕಮಿಟಿ, ನಾನು ಮೊಹಮ್ಮದ್ ಕಮ್ಮ ಇವರು ಅಲ್ಲಿ ಬ್ಯಾರಿ ಉಮರ್ ಟೀಕೆ ಮತ್ತು ಸೇದ್ ಬೇರೆ ಕಮಿಟಿ ಮಾಡಿದ್ದು. ಇದು ನಲ್ವತ್ತು thirty five forty years back, ಮೂವತ್ತು ನೈಂಟಿ ಸಿಕ್ಸ್ ಐದರಲ್ಲಿ. ಆಗಲೇ ನಾನು ನಾನು ಜನರಲ್ ಸೆಕ್ರೆಟ್ರಿ. ನಮ್ಗೆ ಆಗಾಗ ಜಾಗ ಇಲ್ಲ ಮೀಟಿಂಗ್ಗೆ. ಮಸೀದೂರಿನಲ್ಲಿ ಮಗ್ರೀಬಾದ ನಂತರ ಅಲ್ಲಿ ಒಂದು ಮೀಟಿಂಗ್, ಅಥವಾ ಬದ್ರೆ ಕಾಲೇಜಿನ ಮೂರನೇ ಫ್ಲೋರ್ನಲ್ಲಿ ಒಂದು ಮೀಟಿಂಗ್, ಅಥವಾ ಇವರೊಂದು ಹಳೆಯ ಒಂದು ಆಫೀಸ್ ಇತ್ತು ಅಬ್ರಾರ್ ಕಾಂಪ್ಲೆಕ್ಸ್ನಲ್ಲಿ, ಅಲ್ಲಿ ಮೀಟಿಂಗ್. ಮೀಟಿಂಗ್ ಆಗಿ ನಮ್ಮದು ಫಸ್ಟ್ ಏನಾಯಿತು, ಇವರಿಗೆಲ್ಲ ಗೊತ್ತಿರ್ಬೋದು, ಗೊತ್ತ ಗೊತ್ತಿಲ್ಲ, ಗೊತ್ತಿರ್ಬೋದೇನ, ಬ್ಯಾರಿ ಸಂಸ್ಕೃತಿ ಮತ್ತು ಕಲಾ ತಂಡ ಅಂತ ಹೇಳಿ ಬ್ಯಾಂಗ್ಳೂರಿನಲ್ಲಿ ಒಂದು ಬ್ಯಾರಿ ವೆಲ್ಫೇರ್ ಕಾರ್ಯಕ್ರಮ ದೊಡ್ಡ ಮಟ್ಟ ಸಮ್ಮೇಳನ ಆಯಿತು. ಅಲ್ಲಿ ಅಲ್ಲಿ ತುಂಬ ಅಶೋಕ ಕವಿತೆ ಅದೆಲ್ಲ ಭಾರಿ ಗೋಜೆಲ್ಲ ಆಯಿತು. ಅದಾಗಿ ಒಂದು ವಾರ ಆಗುವಾಗ ಇಲ್ಲಿ ಇನ್ನೊಂದು ಸ್ಟಾರ್ಟ್ ಆಯಿತು, ಅಸೀಸ್ ಬೈಕಂಪಾಡಿ ಅವ್ರದ್ದು ಬ್ಯಾರಿ ಕಲಾ ರಂಗ ಅಂತೇಳಿ ಇದೊಂದು ಇಲ್ಲಿ ಪ್ರಾರಂಭ ಆಯಿತು. ಇಲ್ಲಿ ಎರಡು ಪ್ರಾರಂಭ ಆದಾಗ ಎಲ್ಲ ಸೇರಿ ಒಂದು ಮೀಟಿಂಗ್ ಎಲ್ಲ ಮಾಡಿ, ಎಂ ಬಿ ಅಬ್ದುಲ್ ರಹಮಾನ್ ನಾವು ಅವರು ಸೇರಿ ಅಲ್ಲಿ ಶ್ರೀನಿವಾಸ ಶೆಟ್ಟಲ್ಲಿ ಮೀಟಿಂಗ್ ಮಾಡಿ, ಇಬ್ರಾಹಿಂ ಕೋಡ್ಜಲೆಲ್ಲ ಇದ್ದು ಎಲ್ಲ ಶ್ರೀನಿವಾಸಲ್ಲಿ ಮೀಟಿಂಗ್ ಮಾಡಿ ಬ್ಯಾರಿ ಕೇಂದ್ರ ಸಾಹಿತ್ಯ ಪರಿಷತ್ ಅಂತ ಮಾಡಿ ಅದನ್ನು ಬಹುಶಃ ಎಂ ಬಿ ಅಬ್ದುಲ್ ರಹಮಾನ್ ಅದಕ್ಕೆ ಅಧ್ಯಕ್ಷರು, ಇಬ್ರಾಹಿಂ ಕೋಡ್ಜ ಉಪಾಧ್ಯಕ್ಷರು ಸಹ ಮಾಡಿ ಆಯ್ತಾ ಇವತ್ತು ಬರುವಂಥ ವಿಚಾರ. ಅಲ್ಲಿಂದ ಮತ್ತೆ ಅಕಾಡೆಮಿ ಹೋರಾಟ, ಚರ್ಚೆ, ಮಾತುಕತೆ, ಪುಸ್ತಕ ಅದೆಲ್ಲ ಇವತ್ತು ಅಕಾಡೆಮಿ ಈ ಸಾಹಿತ್ಯದ ನಮ್ಮಲ್ಲಿ ಹಾಗೆ ಜಾಗ ಇಲ್ಲ, ಇಲ್ಲಿ ಬಿಡುಗಡೆ ಮಾಡೋದು ಉಮರ್ ಯುಎಚರ ಆಫೀಸಲ್ಲಿ. ಇದನ್ನು ನಾವು ಈ ಹೊಸ ಸಂಜೆಗೆ, ಮಂಗಳೂರು ಮಿತ್ರನಿಗೆ ಎಲ್ಲ ಪೇಪರ್ ಅಂಗಡಿ ಸುತ್ತು ಸುತ್ತಾಗಿ ಎಲ್ಲ ಮೀಡಿಯಾಕ್ಕೆ ಕೊಡಿ. ನಾಲ್ಕು ಪೇಪರಲ್ಲಿ ಬರಬೇಕಲ್ಲ, ಬೇರೆಗೆಲ್ಲ ಕ್ಯಾಸೆಟ್ ಮಾಡಿದ್ದಾರೆ, ಪುಸ್ತಕ ಬರೆದಿದ್ದಾರೆ ಅಂತ ಹೇಳಿಕೊಂಡು ಇಲ್ಲಿ ಕೊಡುವ ಕೆಲಸ. ಮರು ಮತ್ತೆ ಮರುದಿನ ಮಂಗಳೂರು ಮಿತ್ರರೆಲ್ಲ ಬಂದದಂತ ನೋಡಲಿಕ್ಕಿದೆ, ಬಂದರೆ ಸಮಾಧಾನ ಇಂಥಂಥವ್ರು ಇದೆಲ್ಲ ಪ್ರ ಕೆಲವರು ಪಾಪ ಕ್ಯಾಸೆಟ್ ಮಾಡಿ ಹಾಡಿದ್ದಾರೆ, ಕ್ಯಾಸೆಟ್ ಮಾಡಲಿಕ್ಕೆ ಹೋದ್ರೆ ದುಡ್ಡಿನ ಕೊರತೆ ಇರುವ, ಅದಕ್ಕೆ ಬೇರೆ ಕೇಂದ್ರ ಸಾಹಿತ್ಯ ಪರಿಷತ್ನ ಬೇರೆ ಬೇರೆ ಸಹಕಾರ ಮತ್ತು ಇದೆಲ್ಲ ಅನು ವಿಶೇಷ ಹಲವಾರು ಅನುಭವವೇ ಇವತ್ತು ನಮ್ಮನ್ನು ಬಹುಶಃ ಈ ರೀತಿ ನಮ್ಮ ವ್ಯಕ್ತಿತ್ವ ರೂಪಿಸಿ ಈ ಬ್ಯಾ ಸಾಹಿತ್ಯ ಪರಿಷತ್ ಇವರ ಜೊತೆಯಲ್ಲಿ ಸೇರಿದ ಅವತ್ತಿನಿಂದಲೇ ಸೇರಿದ ಕಾರಣ ಇದೆಲ್ಲವೂ ಕೂಡ ನಮಗೆ ಇವತ್ತು ನಮ್ಮ ವ್ಯಕ್ತಿತ್ವದ ರೂಪಿಸಿಕೊಂಡು ಬರುವಂಥ ದೊಡ್ಡ ಮಟ್ಟದ ನಮಗೆ ವಿಚಾರ ಇವತ್ತು ಆಗಿದೆ ಅಂತ ನಾನು ಹೇಳಲಿಕ್ಕೆ ನಾನು ಇವತ್ತು ಬಯಸುವಂಥದ್ದು. ಅದಕ್ಕಾಗಿ ಇದನ್ನು ಅದಕ್ಕಾಗಿ ಈ ಸಲ ನಾವು ಅದನ್ನು ಉಮರ್ ಯುವಚನ್ನೇ ಅಧ್ಯಕ್ಷ ಮಾಡಿ ಯಾಕೆಂತ ಹೇಳಿದರೆ ಅವತ್ತು ಕೊಟ್ಟಂಥ ಆ ಒಂದು ತ್ಯಾಗ, ಅವ್ರು ನಾನು ಗೌರ್ಮೆಂಟ್ ಬರ್ತದೆ ಅದು ಅವ್ರು ಕನಸಿರಲಿಲ್ಲ. ಆದರೆ ಬೇರೆ ಸಹ ಒಂದು ಸಾಹಿತ್ಯ ಪ್ರೀತಿ ಇಟ್ಟುಕೊಂಡು ಅವರ ಕಚೇರಿಯಲ್ಲಿ ಮೀಟಿಂಗ್ ಕರೆಸಿ ಅಲ್ಲಿ ಬಿಡುಗಡೆ ಮಾಡಿ ಪೇಪರಿಗೆ ಬರೋದು ಬೋದು. ಅದನ್ನಂತ ಒಮ್ಮೆ ಅವರ ಅಧ್ಯಕ್ಷರು, ನಾನು ಖಜಾಂಜಿ ಸಾಹಿತ್ಯ ಪರಿಷತ್ತು, ಯಾರಿಗೆ ಬೇಕು ಈ ಕಷ್ಟ ನಮ್ಮ ಪರಿಸ್ಥಿತಿಗೆ ಹೇಳಿದರೆ ಅದು ದೊಡ್ಡ ಕಥೆಯೇ ನಮಗೆ. ಅದನ್ನು ಏನು ವಾಯದಲ್ಲಿ ಕಾರ್ಯಕ್ರಮ ಮಾಡಿಕೊಂಡು ಜೊತೆ ಜೊತೆಗೆ ಹಲವಾರು ವರ್ಷ ಕೆಲಸ ಮಾಡಿದ್ರು. ಆದ ಕಾರಣ ಎಲ್ಲ ಕೆಲಸ ಕಾರ್ಯಗಳೇ ನನ್ನನ್ನು ಇವತ್ತು ಈ ರೀತಿ ಇವತ್ತು ಬಂದು ನಿಂತಿದ್ದಾರೆ. ಅಜ್ಜ ಬೈಕಪಡಲಿದ್ದಾರೆ ಅಲ್ಲಿ, ಆದರೆ ಅವರು ಕೂಡ ಗೊತ್ತಿದೆ. ಆದರೆ ನಾನು ಯಾಕೆ ಹೇಳ್ತೇನೆ ಅಂತ ಹೇಳಿದರೆ, ಇದೆಲ್ಲವೂ ಕೂಡ ನಮ್ಮ ವಿದ್ಯಾರ್ಥಿ ವಿದ್ಯಾರ್ಥಿನಿಗೆ, ನಿಮ್ಮ ಮಕ್ಕಳಿಗೆ ಎಲ್ಲರಿಗೂ ಕೂಡ ಇವತ್ತು ಅತಿ ಅಗತ್ಯ ಅಂತ ಹೇಳಲಿಕ್ಕೆ ನಾನು ಇವತ್ತು ಬಯಸ್ತೇನೆ. ಅಲ್ಲಿ ಎರಡನೇ ಬೆಂಚಲ್ಲಿ ಕೂತ್ಕೊಂಡ ಯು ಟಿ ಖಾದರ್ ಅವತ್ತು ಮೂವತ್ತೈದು ವರ್ಷದ ನಂತರ ಕರ್ನಾಟಕ ರಾಜ್ಯದ ವಿಧಾನಸಭೆ ಸಭಾಧ್ಯಕ್ಷನಾಗುವುದಾದರೆ ಅದು ಅಲ್ಲಾಹು ತಾಲ ಯು ಟಿ ಖಾದರಿಗೆ ಮಾತ್ರ ಅಲ್ಲ, ನಿಮ್ಮ ಎಲ್ಲ ಮಕ್ಕಳಿಗೆ ಕೂಡ, ನಮ್ಮ ಸಮುದಾಯ ಎಲ್ಲ ಮಕ್ಕಳಿಗೆ ಕೂಡ ಅವಕಾಶ ಮಾಡಿ ಕೊಟ್ಟಿದ್ದಾರೆ. ನಮ್ಮೆಲ್ಲರ ಈ ಕಾರ್ಯಕ್ರಮ ಏನಂತ ಹೇಳಿದರೆ, ನಾವು ಮಾತ್ರ ದೊಡ್ಡ ಜನ ಆಗುವುದಲ್ಲ, ನಮ್ಗಿಂತ ದೊಡ್ಡ ಜನ ಈಗಿರೋ ಮಕ್ಕಳು ಮುಂದಿನ ಇಪ್ಪತ್ತೈದು ವರ್ಷದ ಆಗ್ಬೇಕಂತೇಳಿ ನಮ್ಮೆಲ್ಲರ ಕನಸು. ಅದಕ್ಕೆ ಬೇಕಾಗಿ ಈ ಎಲ್ಲ ಕಾರ್ಯಕ್ರಮ ಇವತ್ತು ಹಮ್ಮಿಕೊಳ್ಳುವುದಂತ ನಾನು ಕೂಡ ಹೇಳಲಿಕ್ಕೆ ನಾನು ಇವತ್ತು ಬಯಸುವಂಥದ್ದು. ಅದಕ್ಕಾಗಿ ಈ ರೀತಿಯ ವಿಶೇಷವಾದ ವ್ಯಕ್ತಿತ್ವ, ನಾನು ಯಾಕೆ ಮತ್ತೆ ಮತ್ತೆ ತಾಳ್ಮೆ ವ್ಯಕ್ತಿತ್ವ ಅಂತ ಹೇಳಿದರೆ, ಎಲ್ಲ ನೈಂಟಿ ಫೈವ್ ಪರ್ಸೆಂಟ್ ಎಲ್ಲ ಕೂಡ ಕೆಲವೊಂದು ನನಗೆ ಆದಂಥ ಹಲವಾರು ಅನುಭವ ಇದೆ. ನಮ್ಮಲ್ಲಿ ನಾನು ಯಾವಾಗ ಹೇಳ್ತೀವಿ ಉದಾಹರಣೆಗೆ ಹೇಳ್ತಾ ಇರ್ತೇನೆ, ಅಂದರೆ ಕೆಲವು ಸಣ್ಣ ಸಣ್ಣ ಯಾಕೆ ನಮಗೆ ಎಷ್ಟೆಷ್ಟು ನಮ್ಮ ಕಮ್ಯುನಿಟಿಗೆ ಮೈನಸ್ ಆಗ್ತದೆ ಅಂತ ಹೇಳಿಕೊಂಡೆ. ಒಂದೊಂದು ಉದಾಹರಣೆಗೆ ಇಬ್ಬರು ಇಂಜಿನಿಯರ್ ಬಂದರು ಕರೆದು, ಅವ್ರದ್ದು ಉಳ್ಳಾಲದವರು, ತಂದೆ ಬಂದು ಅವರ ತಂದೆ ತಾಯಿ ತಂದೆ ಬಂದು ಹೇಳಿದರು, ಇಬ್ಬರು ಕಲ್ತಿದ್ದಾರೆ, ಇವರಿಗೆ ಕೆಲಸ ಇಲ್ಲ ಅಂತ.
ನಾನು ಎಂತ ಮಾಡೋದು ಅಂತ ಆಗ ಎಮ್ ಎಲ್ ಆಗಿದ್ದೆ ಅಂತ ಇವರಿಗೆ ಫೋನ್ ಮಾಡಿದ್ದೆ. ಎಮ್ ಆರ್ ಪಿ ಅವರು ಇರಲಿಲ್ಲ, ನಮ್ಮಲ್ಲಿ ಒಂದು ಅನೆಕ್ಸಲ್ಲಿ ಒಂದು ಇದಿದೆ, ಅಲ್ಲಿ ಒಂದು ಕಂಪನಿ ಹೆಸರು ಕೊಟ್ಟು ನಾವು ಪರ್ಚೇಸ್ ಕೆಲಸ ಕೊಟ್ಟ. ಆಯಿತು ಖಾದರು ಕಲಿಸಿ ನಿಮ್ಮವರು ಅಂತೇಳಿ. ಆರು ತಿಂಗಳ ನಂತರ ಇನ್ನೊಬ್ಬರು ಬಂದರು ಕೆಲಸಕ್ಕೆ ಅಂತೇಳಿ. ಇನ್ನು ಯಾರಿಗೆ ಫೋನ್ ಮಾಡೋದು? ಇವನಿಗೊಂದು ಫೋನ್ ಮಾಡುವ ಎಂತ ಅವನಿಗೊಂದು ಫೋನ್ ಮಾಡಿದೆ. ಏನು ಖಾದರ್ ಅವರೇ, ಅಲ್ಲ ಮೊನ್ನೆಬ್ಬರೇ ಕೆಲಸ ಕೊಟ್ಟಿದ್ದೀರಿ, ಇನ್ನೊಬ್ಬ ಯುವಕ ಬಂದಿದ್ದಾನೆ, ಅವನು ಕಂಪ್ಲೀಟ್ ಮಾಡಿದ್ದಾನೆ, ಅವನು ಕೂಡ ಕೆಲಸ ಕೊಟ್ಟು ಚೆನ್ನಾಗಿತ್ತು ಅಂತ ಹೇಳಿದ್ದ. ಆಗ ಒಂದು ಖಾದರ್ ಅದೊಂದು ಬೇಡ, ನಮಸ್ಕಾರ, ಏನು ಅದು ನಿಮ್ಮವ್ರು ಬರುವಾಗ ನಾನು ದನಿ, ಅವ್ರ ಕೆಲಸದವರು, ಸೇರಿದ ನಂತರ ನಾನು ಕೆಲಸದವರು, ಇವ್ರು ದನಿ ಆಗುವಂತೇಳಿ ವಿಚಾರ ಇವತ್ತು ಆಗಿದೆ. ಇವ್ರು ಕೆಲವೊಮ್ಮೆ ಬರುವುದೇ ಇಲ್ಲ, ಇನ್ನು ಕೆಲವು ಬಂದು ಕೆಲವೊಮ್ಮೆ ಕಾಪಿ ಕೊಡಲಿಕ್ಕೆ ಹೋಗಿದ್ದಾರೆ, ಮತ್ತು ಇವನು ಇಲ್ಲೇ ಇಲ್ಲ, ಒಂದು ತಿಂಗಳು ಬರೀ ಇವನು ಸೀದಾ ಫಾರಿನ್ಗೆ ಹೋಗಿದ್ದಾನೆ. ಅದೇ ಫಾರಿನ್ಗೆ ಹೋಗಲಿ ಮಾಡಿ ಅಟ್ಲೀಸ್ಟ್ ನಾನು ಹೇಳಿ ಹೋಗಬೇಕಲ್ಲ, ನಾನು ಬೇರೆಯವರಿಂದ ಪ್ರಾಜೆಕ್ಟ್ ತಗೊಂಡು ಇವತ್ತು ಬರ್ತದೆ ಕೊಡದೆ ನಾಳೆ ಈ ರೀತಿಯ. ಸೊ ಇಬ್ಬರಿಂದಾಗಿ ಎಷ್ಟು ಜನರಿಗೆ ಕೆಲಸ ಮಿಸ್ ಆಗುವ ರೀತಿ ಆಯಿತು. ಸೊ ಇದೇ ರೀತಿ ಆದರೆ ನಮಗೆ ನಮ್ಮ ಮೇಲೆ ನಾಳೆ ಯಾರು ವಿಶ್ವಾಸ ಇಡುವವರು ಇರ್ತಾರೆ. ಹಲವಾರು ನಾನು ಜ ಸಾಮಾಜಿಕ ಕೆಲಸ ಇರುವಾಗ ಉತ್ತಮ ಬಹಳಷ್ಟು ಕೆಲಸ, ಕೆಲವೊಂದು ವಿಚಾರ ಇಲ್ಲ ಅಂತ ನಾನು ಹೇಳೋದಿಲ್ಲ, ಯಾಕೆ ನಾವೆಲ್ಲ ಓಪನ್ ಆಗಿ ಚರ್ಚೆ ಮಾಡಲೇಬೇಕು. ಕೆಲವರು ಬಾಡಿಗೆ ಅಂತ ಜಾಗ ತೆಕ್ಕೊಳ್ಳೋದು, ಮತ್ತೆ ಜಾಗನೇ ಬಿಡುವುದಿಲ್ಲ, ಮತ್ತು ಇನ್ನೊಬ್ಬ ಯಾರು ನಮ್ಮವ್ರಿಗೆ ಕೊಡ್ತಾರಾ, ಹೆಸರು ಕೆಲವಾಗಲೇ ದೂರ ಹೋಗುವಂಥ ಪರಿಸ್ಥಿತಿ ಮಾಡ್ತಾರೆ. ಎಷ್ಟೋ ಜನ ಭಾಳಷ್ಟು ಉದಾಹರಣೆ ಇದೆ. ಒಬ್ಬರು ಪಾಪ ಬ್ಯಾಂಕ್ ಅವರು ಒಂದು ಲಕ್ಷ ಪಿಗ್ಮಿ ಕಲೆಕ್ಷನ್, ಒಮ್ಮೆ ಒಂದು ಲಕ್ಷ ಲೋನ್ ಕೊಟ್ಟಿದ್ದಾರೆ, ಇವನು ರಿವರ್ತನೆ ಕೊಡೋದಿಲ್ಲ. ಅವರು ಕಿಡ್ನಿಗೆ ಅಡ್ಮಿಟ್ ಆಗಿ ಅವರು ಆಸ್ಪತ್ರೆ ಅಡ್ಮಿಟ್ ಆಗಿದ್ದಾರೆ. ಇದರಲ್ಲಿ ಅವರ ಮನೆಯವರು ಹೋಗಿ ಅವನ ಹತ್ರ ಆ ಒಂದು ಒಂದು ಲಕ್ಷ ಹುಷ ಶಿ ಅವ್ರಿಗೆ ಖರ್ಚು ಮಾಡ್ತೀವಿ, ಅದು ನಮಗೆ ಕೂಡ ಉಳಿಸ ಈ ರೀತಿ ಮಾ ಅಂತ ಅವ್ರು ನಮ್ಮ ಹತ್ರ ಬಂದು ಕೂಗಿದ್ರು. ನಾವು ಈ ನಮಗೆ ಮತ್ತು ನಾನು ಬೇರೆ ಮಗ ಜೋರು ಮಾಡಿ ಮರುದಿವಸ ಅದನ್ನು ಕೊಡುವಂಥ ವ್ಯವಸ್ಥೆ ಮಾಡಿದ್ದೆ. ಅದಕ್ಕೆ ಈ ರೀತಿಯ ಯಾವುದು ಕೂಡ ಈ ರೀತಿಯ ಒಂದೇ ಒಂದು ಘಟನೆ ನಮ್ಮ ಕಮ್ಯುನಿಟಿಯಿಂದ ಅದು ಸಮುದಾಯದ ಎಲ್ಲಿ ಕೂಡ ಬರಬಾರ್ದು. ರಿಫ್ಲೆಕ್ಷನ್ ಬಹಳಷ್ಟು ತಳಮಟ್ಟಕ್ಕೆ ಹೋಗ್ತದೆ. ನಮ್ಮಲ್ಲಿ ಯಾರಿಗೂ ನಮಗೆ ಇದೊಂದು ಈ ಈ ಸಣ್ಣ ಪುಟ್ಟ ವಿಚಾರಕ್ಕೆ ನಾವೆಲ್ಲ ಕೂಡ ಹಂತ ಹಂತದಲ್ಲಿ ಅದನ್ನು ಸರಿಪಡಿಸ್ಕೊಂಡು ಹೋಗುವ ದೊಡ್ಡ ನಾವು ನೂರು ಜನ ತೊಂಬತ್ತೆಂಟು ಜನ ಅತ್ಯುತ್ತಮವಾದ ಕೆಲಸ ಮಾಡಿಕೊಂಡು ಅತ್ಯಂತ ದೊಡ್ಡ ಸ್ಥಾನಕ್ಕೆ ಹೋಗುವಾಗ ಒಂದೆರಡು ಇಂಥ ಇಂಥ ಸಣ್ಣ ಪುಟ್ಟ ಸಮಸ್ಯೆಯಿಂದ ದೊಡ್ಡ ಮಟ್ಟದ ನಮಗೆ ಆಗುವಂಥ ಅವಕಾಶ ಇವತ್ತು ಆಗುವಂಥದ್ದು. ಸೊ ನಾವೆಲ್ಲ ಮುಂದೆ ಹೋಗಬೇಕು ಹೊರತು ಎಲ್ಲಿ ಕೂಡ ಸ್ಟಾಪ್ ಆಗುವಂಥ ವಿಚಾರ ಎಲ್ಲಿ ಕೂಡ ಇವತ್ತು ಆಗಬಾರ್ದು. ನನಗಿಂತ ಅನುಭವ ನಿಮ್ಗೆಲ್ಲರೂ ಕೂಡ ಇರ್ಬೋದು. ಅದಕ್ಕಾಗಿ ನಾವು ಯುವಕರಿಗೆ, ವಿದ್ಯಾರ್ಥಿ ಸಮುದಾಯಕ್ಕೆ ಸಣ್ಣದಿಂದಲೇ ಪ್ರಾಮಾಣಿಕತೆ, ಬದ್ಧತೆಗೆ, ವಿಶ್ವಾಸಕ್ಕೆ ದೊಡ್ಡ ಮಟ್ಟದ ಆ ವ್ಯಕ್ತಿತ್ವ ರೂಪಿಸುವಂಥ ವ್ಯಕ್ತಿತ್ವ ಮೈಗೂಡಿಸಿಕೊಳ್ಳಿಕ್ಕೆ ನಾವು ದೊಡ್ಡ ಮಟ್ಟದ ಜನ ಒಂದು ಕಾರ್ಯ ಎಲ್ಲ ಕಾರ್ಯಗಳು ಮಾಡೋದು ಅತಿ ಅಗತ್ಯ ಅಂತ ಕೂಡ ನಾನು ಹೇಳಲಿಕ್ಕೆ ನಾನು ಇವತ್ತು ಇಚ್ಛಿಸುವಂಥದ್ದು. ಆದ ಕಾರಣ ತೊಂಬತ್ತೆಂಟು ಪರ್ಸೆಂಟ್ ಅತ್ಯಂತ ಉತ್ತಮವಾಗಿ ಮಾಡುವಾಗ ಒಂದೆರಡು ನಮಗೆ ಸಮಸ್ಯೆ ಆಗೋದು ವಿಚಾರ ಇವತ್ತು ಆಗಬಾರ್ದು ಅಂತ ಕೂಡ ಹೇಳಲಿಕ್ಕೆ ನಾನಿವತ್ತು ಬಯಸಿ, ಬಹುಶಃ ಹಂಸಮಾಲ ಅವರ ಮೂರನೇ ಬುಕ್ ಬಿಡುಗಡೆ ಮಾಡಲಿಕ್ಕೆ ನಾವೆಲ್ಲರೂ ಮತ್ತೆ ಸೇರುವಂಥ ಅವಕಾಶ ಅಲ್ಲಾಹು ತಾನು ಸರ್ವಶಕ್ತ ದೇವರು ನಮಗೆ ಕೊಡುವಂಥ ಅವಕಾಶ ಖಂಡಿತವಾಗಿ ಇವತ್ತು ಇಲ್ಲಿ ಆಗಲಿ. ಅದೇ ರೀತಿ ಈಗಾಗಲೇ ಉಮರ್ ಯೋಚ್ ಹೇಳಿದ್ದಾರೆ, ಬ್ಯಾರಿ ಭವನ ಮತ್ತು ಅಬ್ಬಕ್ಕ ಭವನ ಎರಡನ್ನು ಕೂಡ ಅತಿ ಶೀಘ್ರದಲ್ಲಿ ನಾವು ಇವತ್ತು ಪ್ರಾರಂಭ ನಾನು ಮಾಡ್ತೇವೆ. ಅದಕ್ಕೆ ಬೇಕಾಗುವಂತಹ ಸ್ಥಳ ಮತ್ತು ಅನುದಾನ ಕೂಡ ಇವತ್ತು ಬಿಡುಗಡೆ ಆಗಿದೆ. ಒಂದು ಹಂತ ಬಿಡುಗಡೆ ಮಾಡಿಕೊಂಡು ಸ್ಟಾರ್ಟ್ ಮಾಡುವಾಗ ನಾವು ಪ್ಲ್ಯಾನೆಲ್ಲ ಅಪ್ರೂವ್ ಆಗಿತ್ತು. ನಾನು ಉಮರ್ ಅವರು ಮತ್ತು ಸೈಯದ್ ಬ್ಯಾರಿ ಉಮ್ಮಟ್ಟಿಗೆಲ್ಲ ಕೂತು ಚರ್ಚೆ, ಇದು ಸರಿ ಇಲ್ಲ ಪ್ಲ್ಯಾನ್ ಅಂತ ಹೇಳಿ ಕಂಪ್ಲೀಟ್ ಪ್ಲ್ಯಾನನ್ನು ಚೇಂಜ್ ಮಾಡಿ ಮತ್ತೆ ಅದಕ್ಕೆ ಮೂರು ಕೋಟಿ ಆಗೋದಿಲ್ಲ, ಅದಕ್ಕೆ ಆರು ಕೋಟಿ ದುಡ್ಡು ಆಗಬೇಕಂತ ಹೇಳಿದಾಗ ಮತ್ತೆ ಅದಕ್ಕೊಂದು ಮೀಟಿಂಗ್ ಮಾಡಿ ಅದಕ್ಕೆ ಏನೇ ದುಡ್ಡು ಕ್ರೋಢೀಕರಿಸಿ ಆರು ಕೋಟಿಗೆ ಅದನ್ನು ಎಸ್ಟಿಮೇಟ್ ಮಾಡಿಸಿ ಮತ್ತೆ ಆರು ಕೋಟಿ ಮಾಡುವ ಇದು ಆರು ಕೋಟಿ ಸಾಕು, ಇದು ಒಂಬತ್ತು ಕೋಟಿ ಬೇಕಂತ ಹೇಳಿಕೊಂಡು ಈಗ ಒಂಬತ್ತು ಕೋಟಿಗೆ ಪ್ರಪೋಸಲ್ ಹೋಗುವ ಕೆಲಸ ಕೂಡ ಇವತ್ತು ಆಗಿದೆ. ಸ್ವಲ್ಪ ತಡವಾಗಿದೆ, ಅದು ಆದದೆಲ್ಲ ಒಳ್ಳೆಯದಕ್ಕೆ ಒಂದು ಮಾದರಿಯಾಗಿ ಆದಷ್ಟು ಮೊನ್ನೆ ಹದಿನಾರನೇ ತಾರೀಕಿಗೆ ಮತ್ತೆ ಮುಖ್ಯಮಂತ್ರಿಗೆ ಬಂದು ಅದು ಉದ್ಘಾಟನೆ ನಾವು ಒಂದು ಇಟ್ಟಿದ್ದೇವೆ. ಎರಡನ್ನು ಕೂಡ ಎರಡೂ ಕೂಡ ಪೆಂಡಿಂಗ್ ಆಗಿದೆ. ಎಂಟು ಕೋಟಿಗೆ ನಮ್ಮ ಅಬ್ಬಕ್ಕ ಭವನ ಮತ್ತು ಇದು. ಆದ ಕಾರಣ ಆದಷ್ಟು ಬೇಗನೆ ನಾನು ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಸಚಿವರ ಮಾತಾಡಿಕೊಂಡು ಅವರನ್ನು ಕರೆಸಿ ಅದಕ್ಕೆ ನಾವು ಯಾವ ರೀತಿ ನಾವು ದುಡ್ಡು ಹೆಚ್ಚಿನ ದುಡ್ಡು ಹೇಗೆ ಬೇಕಂತೇಳಿ ಈಗಾಗಲೇ ದೊಡ್ಡ ಉನ್ನತ ಮಟ್ಟದ ಮೀಟಿಂಗನ್ನು ನಾವು ಈಗಾಗಲೇ ಬ್ಯಾ ಮೀಟಿಂಗಲ್ಲಿ ಈಗಾಗಲೇ ನಾವು ಬೆಂಗಳೂರಿನಲ್ಲಿ ನಾವು ಮಾಡಿದ್ದೇವೆ. ಆದ ಕಾರಣ ನೀವೆಲ್ಲ ಶಕ್ತಿ ಕೊಟ್ಟಿದ್ದೀರಿ, ಹಣದ ಕೊರತೆ ಏನಾಗಲಿಕ್ಕೆ ಇಲ್ಲ. ಇನ್ನೂ ಎರಡು ಮೂರು ಕೋಟಿ ಜಾಸ್ತಿ ಆದರೂ ಕೂಡ ಒಂದು ಮಾದರಿಯಾದ ಬ್ಯಾರಿ ಭವನವನ್ನು ನಾವು ಇವತ್ತು ನಿರ್ಮಾಣ ಮಾಡಲಿಕ್ಕೆ ಆದಷ್ಟು ಬೇಗನೆ ಅದನ್ನು ನಾವು ಪ್ರಾರಂಭ ಮಾಡುವಂಥ ನಾವು ಕೆಲಸ ನಾವು ಮಾಡುವ. ಬಹುಶಃ ಇನ್ಶಾ ಅಲ್ಲಾ ಬಹುಶಃ ನಮಗೆ ಆದಷ್ಟಾದರೆ ಮುಖ್ಯ ನಾವು ಮಿನಿಸ್ಟರ್ ಹತ್ರ ಮಾತಾಡಿಕೊಂಡು ಮುಂದಿನ ತಿಂಗಳು ಡೇಟ್ ಕೊಟ್ಟರೆ ಮುಂದಿನ ತಿಂಗಳಲ್ಲಿ ಅದನ್ನು ನಾವು ಶಂಕುಸ್ಥಾಪನೆ ಮಾಡಿ ನಾವು ಸ್ಟಾರ್ಟ್ ಮಾಡಿಕೊಂಡು ಕೆಲಸ ನಾವು ಖಂಡಿತವಾಗಿ ಇವತ್ತು ಮಾಡುವಂತ ಕೂಡ ನಾನು ಹೇಳಲಿಕ್ಕೆ ನಾನು ಇವತ್ತು ಬಯಸ್ತೇನೆ. ನನ್ನನ್ನು ಸ್ವಲ್ಪ ನೀವು ನೆನಪು ಮಾಡಬೇಕಾಗ ಏನ ಈ ಗಡಿಬಿಡಿಯಲ್ಲಿ ನಾನು ಕೂಡ ಮಾಡ್ತಾ ನಾನು ಇವತ್ತು ಬೆಳಿಗ್ಗೆ ಬಂದೆ, ಈಗ ಮತ್ತೆ ಹೈದರಾಬಾದ್ ಹೋಗಿ ಮತ್ತೆ ರಾಯಚೂರಿಗೆ ಹೋಗಬೇಕು. ನೀವು ನಾನು ನಾಲ್ಕು ಟ್ವೆಂಟಿ ಫಿಫ್ತ್ ಬೆಂಗಳೂರು ಮಿನಿಸ್ಟ್ರಿಗೆ ಮಾತಾಡ್ತೇನೆ. ಮಾತಾಡಿದ ತಕ್ಷಣ ನೀವು ಫಾಲೋಅಪ್ ಮಾಡಿ ನಾವು ಅದನ್ನು ಮಾಡೋದು ಕೆಲಸ ನಾನು ಇವತ್ತು ಮಾಡೋದು ಅದೊಂದು ವ್ಯವಸ್ಥೆ ಮಾಡುವ ಕೊಲ್ತಾ ಬಹುಶಃ ನಾನು ದೀರ್ಘವಾಗಿ ನಾನು ಇವತ್ತು ನಿಮಗೆ ಮಾತಾಡಿದೆ ಅಲ್ಲ. ಈ ಒಂದು ಮತ್ತೊಮ್ಮೆ ಹಂಸ ಮಲಾರ್ ಅವರಿಗೂ ಮತ್ತು ಅವರಿಗೆ ಯಾರೆಲ್ಲ ಸಹಕಾರ ಕೊಟ್ಟಿದ್ದಾರೆ ಅವ್ರಿಗೆಲ್ಲರಿಗೂ ನಾವು ವಿಶೇಷ ಅಭಿನಂದನೆ ಶುಭಾಶಯ ನಾನು ಇವತ್ತು ಸಲ್ಲಿಸಿಕೊಂಡು, ಪುರುಷೋತ್ತಮ ಬಿಳಿಮಲೆ ಇವತ್ತು ಅತ್ಯುತ್ತಮವಾದ ಒಂದು ನಮಗೆ ಸಂಪೂ ಎಲ್ಲ ರೀತಿಯ ಸಂಪೂರ್ಣವಾದ ಸಹಕಾರ ಕೊಡುವಂಥ ಮತ್ತು ದೊಡ್ಡ ಮಟ್ಟದ ಜ್ಞಾನ ಭಂಡಾರ ಅವರು ಬಹುಶಃ ಅವರನ್ನೇ ತಾವು ಇವತ್ತು ಆಹ್ವಾನಿಸಿ ನಮಗೆ ಅತ್ಯಂತ ಗೌರವ ಅಂತ ಕೂಡ ನಾನು ಹೇಳಿಕೊಳ್ತಾ, ನಾನು ವಿಧಾನಸಭೆಯಲ್ಲಿ ಪುಸ್ತಕ ಮೇಳವನ್ನು ಮಾಡಿದ ಸಂದರ್ಭದಲ್ಲಿ ನಮಗೆ ಎಲ್ಲ ರೀತಿಯ ಸಂಪೂರ್ಣ ಸಹಕಾರವನ್ನು ಕನ್ನಡ ಪುಸ್ತಕ ಪ್ರಾಧಿಕಾರ ಇವತ್ತು ಕೊಟ್ಟು ಅದನ್ನು ಅತ್ಯಂತ ಯಶಸ್ವಿಗೊಳಿಸುವ ಗೊಳಿಸುವಲ್ಲಿ ಅವರು ಕೂಡ ಅದಕ್ಕೆ ಪ್ರಮುಖವಾದ ಕಾರಣಕರ್ತ ಅಂತ ಹೇಳಲಿಕ್ಕೆ ನಾನು ಇವತ್ತು ಬಯಸ್ತೇನೆ. ಅದು ಇತಿಹಾಸಕ್ಕೆ ಒಂದು ಬರೆದಂಥ ಪುಸ್ತಕ ಮೇಳ ಅದು ಆಗ ಯಾರು ಎನಿಸಿರಲಿಲ್ಲ, ನಾನು ಕೂಡ ಎನಿಸಿರಲಿಲ್ಲ. ಅದಕ್ಕೆ ನಾನು ಹೇಳಿದಿಷ್ಟೇ, ನೀವು ಉತ್ತಮವಾದ ಕೆಲಸಕ್ಕೆ ಮುಂದೋಗಿ ಅಲ್ಲಾಹು ತಾಲ ದೇವರು ಒಂದಲ್ಲೊಂದು ರೀತಿಯಿಂದ ಅದನ್ನು ಅತ್ಯಂತ ಯಶಸ್ವಿಗೊಳಿಸೇ ಗೊಳಿಸ್ತಾನೆ ಎಂಬ ನನಗೆ ವಿಶ್ವಾಸ ಮುಖಾಂತರ ನಾವೆಲ್ಲರೂ ಕೂಡ ಮುಂದೆ ಹೋಗುವಂಥ ಕೆಲಸ ನಾವು ಮಾಡುವಂತ ನಾನು ಹೇಳಿಕೊಳ್ತಾ ನಿಮಗೆಲ್ಲರಿಗೂ ನನ್ನ ವಿಶೇಷವಾದ ಅಭಿನಂದನೆ, ನನ್ನ ಶುಭಾಶಯ ನಾನು ಇವತ್ತು ಸಲ್ಲಿಸಿಕೊಳ್ಳುತ್ತಾ ಮತ್ತೊಮ್ಮೆ ನಿಮ್ಮೆಲ್ಲರಿಗೂ ಅಭಿನಂದಿಸಿ ನಿಮ್ಮೆಲ್ಲರ ದುವಾ ಆಶೀರ್ವಾದ ಬೇಡಿಕೊಳ್ಳುತ್ತಾ ನಿಮ್ಮೆಲ್ಲರ ಸಹಕಾರ ನಾನು ಇವತ್ತು ಕೇಳಿಕೊಂಡು ಮುಂದಿನ ದಿನದಲ್ಲಿ ಕೂಡ ನಿಮ್ಮ ಈ ರೀತಿಯಾಗಿ ಬೇರೆ ಬೇರೆ ಕೆಲಸ ಇದ್ದ ಸಂದರ್ಭದಲ್ಲಿ ಬಹುಶಃ ನಮ್ಮ ಪ್ರತಿನಿಧಿಯಾಗಿ ಸರ್ಕಾರ ಮುಂದೆ ಅದನ್ನು ಮಂಡಿಸಿ ಬಹುಶಃ ಈ ಒಂದು ಕೆಲಸವನ್ನು ಮಾಡಲಿಕ್ಕೆ ನಾವು ಅತ್ಯಂತ ಯಶಸ್ವಿಯಾಗಿ ನಾವು ಇವತ್ತು ಬರುವಂತ ನಾನು ಇವತ್ತು ಹೇಳಿಕೊಂಡು ನಿಮಗೆಲ್ಲರಿಗೂ ನನ್ನ ಶುಭಾಶಯ ಸಲ್ಲಿಸಿಕೊಳ್ಳುತ್ತಾ ಪವಿತ್ರವಾದ ವಾಕ್ಯ ಬಿಸ್ಮಿಲ್ಲಾಹಿ ರಹಮಾನ್ ರಹೀಮ್ ಹೇಳುವ ಮೂಲಕ ನಾನು ಉದ್ಘಾಟಿಸ್ತೇನೆ. ಅಸ್ಸಲಾಂ ಅಲೈಕುಮ್ ವರಹಮತುಲ್ಲಾಹಿ ವಬರಕಾತು. ನನ್ನ ಸೋದರಿಗೆ ನಮಸ್ಕಾರಗಳು.